ಈ ಬೇಸಿಗೆ ಕಾಲ ಬಂತು ಅಂದರೆ ಸಾಮಾನ್ಯವಾಗಿ ನಾವು ಜ್ಯೂಸು, ಐಸ್ ಕ್ರೀಮು ಇದನ್ನೇ ಹುಡುಕ್ತಿರ್ತೀವಿ. ಯಾಕಂದರೆ ನಮ್ಮ ದೇಹ ತಂಪಾಗಿರುವಂಥದ್ದನ್ನು ಬಯಸ್ತಿರತ್ತೆ. ಆದರೆ ನಾವು ಹೊರಗಡೆ ಕುಡಿಯುವಂಥ ಜ್ಯೂಸು ಎಷ್ಟು ಆರೋಗ್ಯವಾಗಿದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ನಾವು ತಂಪಾಗಲಿ ಅನ್ನೋದಕ್ಕೋಸ್ಕರ ಜ್ಯೂಸನ್ನ ಕುಡಿತೀವಿ, ಆದರೆ ಅದರಲ್ಲಿ ತುಂಬಾ ಸಕ್ಕರೆನ ಬಳಸಿರ್ತಾರೆ. ಇದನ್ನು ನಾವು ಕುಡಿಯೋದ್ರಿಂದ ನಮಗೆ ದೇಹದಲ್ಲಿ ತೂಕನೂ ಜಾಸ್ತಿ ಆಗುತ್ತೆ, ಕ್ಯಾಲೋರಿ ಜಾಸ್ತಿ ಆಗುತ್ತೆ. ಆ ಕ್ಷಣಕ್ಕಷ್ಟೇ ಅದು ತಂಪನ್ನು ಕೊಟ್ಟಿರುತ್ತೆ, ಆದರೆ ಅದರಿಂದ ಯಾವುದೇ ರೀತಿ ನಿಮಗೆ ಹೆಲ್ತ್ ಬೆನಿಫಿಟ್ ಸಿಗೋದಿಲ್ಲ. ನೀವು ಮನೆಯಲ್ಲೇ ಹೆಲ್ತಿ ಜ್ಯೂಸನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ನಿಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಜೊತೆಗೆ ತೂಕ ಕೂಡ ಕಡಿಮೆ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ನಾನು 4 ಜ್ಯೂಸ್ಗಳನ್ನ ಮಾಡಿದ್ದೀನಿ. ಅದು ಯಾವುದಕ್ಕೂ ನಾನು ಶುಗರ್ನ ಬಳಸಿಲ್ಲ, ಶುಗರ್ ಫ್ರೀ ಆಗಿರುವಂಥದ್ದು. ಶುಗರ್ನ ಬಳಸ್ದೇ ಎಷ್ಟು ಟೇಸ್ಟಿಯಾಗಿ ಮಾಡ್ಬೋದು ಅಂತ ನಿಮಗೆ ಸುಲಭವಾಗಿ ನಾನು ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನೀಗ ಆರೆಂಜ್ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದು ಪ್ಯೂರ್ orange juice, ಇದರಲ್ಲಿ ನೀರು ಬಳಸ್ತಿಲ್ಲ ಎಂತಿಲ್ಲ, ಪ್ಯೂರ್ ಆಗಿರುವಂಥ orange ಜ್ಯೂಸು. ಫಸ್ಟು ಅದನ್ನೆಲ್ಲ ಸಿಪ್ಪೆಲ್ಲ ಬಿಡಿಸಿ, ನಾನೊಂದು 6 ತೊಗೊಂಡಿದ್ದೀನಿ, ನೀವು 6ರಿಂದ 8 ತೊಗೋಬೋದು. ಬಿಡಿಸಿ ಅದರಲ್ಲಿರುವಂಥ ಎಳೆ ಎಳೆ ಇರುತ್ತಲ್ಲ ವೈಟು, ಅದನ್ನೆಲ್ಲ ತೆಗೆದುಬಿಡಿ. ಬೀಜ ಎಲ್ಲ ತೆಗೆಯೋ ಅವಶ್ಯಕತೆ ಇಲ್ಲ. ಅದನ್ನೆಲ್ಲ ಬಿಡಿಸ್ಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಈ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡೋ ಹಾಗಿಲ್ಲ. ನೀವು ಮಜ್ಜಿಗೆ ಎಲ್ಲ ಮಾಡ್ತೀರಲ್ಲ, ಒಂದು ಬಟನ್ ಒತ್ತಿ ಅದನ್ನು ಸ್ವಿಚ್ ಆನ್ ಮಾಡಿ ಆಫ್ ಮಾಡ್ತೀರಲ್ಲ, ಆ ರೀತಿ ಮಾಡಬೇಕು. ಆ ಥರ ಒಂದು 5 ಸರಿ ಮಾಡಿದ್ರೆ ಸಾಕು, ನಿಮಗೆ ಅದರಲ್ಲಿರುವಂಥ ಬೀಜಗಳು ಯಾವುದು ಗ್ರೈಂಡ್ ಆಗಿರಲ್ಲ, ಆವಾಗ ನಿಮಗೆ ಕಹಿ ಆಗಿರಲ್ಲ. ನೋಡಿ, ಈ ರೀತಿ ನಾನು ಒಂದು 5 ಸರಿ ಮಾಡಿದ್ದೀನಿ ಅಷ್ಟೇ. ಫುಲ್ಲು ನೀಟಾಗಿ ರುಬ್ಬಿಟ್ರೆ ಏನಾಗುತ್ತೆ ಅಂದರೆ ಕಹಿ ಬಂದುಬಿಡುತ್ತೆ ನಿಮ್ಗೆ ಜ್ಯೂಸು. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಈ ರೀತಿ ಮಾಡಿದಾಗ ನೋಡಿ ನಿಮ್ಗೆ ಕಾಣಿಸ್ತಿದೆ ಯಾವ ಬೀಜ ಕೂಡ ಗ್ರೈಂಡ್ ಆಗಿಲ್ಲ, ಪ್ಯೂರ್ ಆಗಿರುವಂಥ orange juice ನಿಮ್ಗೆ ಸಿಗುತ್ತೆ. ಆರೆಂಜಲ್ಲಿ ಎಷ್ಟು ಬೆನಿಫಿಟ್ಸ್ ಇದೆ ಅಂದರೆ ಅದ್ರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ, ಕಣ್ಣಿನ ದೃಷ್ಟಿನ ಜಾಸ್ತಿ ಮಾಡುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡೋದ್ರ ಜೊತೆಗೆ ನಮ್ಮ ಹಾರ್ಟನ್ನು ತುಂಬ ಹೆಲ್ತಿ ಆಗಿಡುತ್ತೆ, ಮತ್ತು BP control ಮಾಡುತ್ತೆ. ಇಷ್ಟೆಲ್ಲ ಅನುಕೂಲ ಇರುವಂಥ ಆರೆಂಜ್ ಜ್ಯೂಸ್ನ ನೀವು ಮಾಡಿ ಕುಡಿಯೋದ್ರಿಂದ ನಿಮ್ಮ ಹೆಲ್ತು ಚೆನ್ನಾಗಿರುತ್ತೆ ಮತ್ತು ದೇಹ ಕೂಡ ತಂಪಾಗಿರುತ್ತೆ. ನಾನೀಗ ಐಸ್ ಕ್ಯೂಬ್ಸ್ ಹಾಕಿರೋ ಗ್ಲಾಸ್ಗೆ ಜ್ಯೂಸ್ನ ಹಾಕ್ತಿದ್ದೀನಿ. ಈ ಜ್ಯೂಸ್ನ ಯಾವಾಗಲೂ ಫ್ರೆಶ್ ಆಗೇ ಮಾಡಿ ಕುಡಿಬೇಕು. ಮಾಡಿ ಇಟ್ಬಿಟ್ರೆ ನಿಮ್ಗೆ ಏನಾಗುತ್ತೆ, ಅದು ಕಹಿ ಬರುತ್ತೆ. ನಿಮಗೆ ಕುಡಿಬೇಕು ಅನಿಸಿದಾಗ ಫ್ರೆಶ್ ಆಗಿ ಮಾಡ್ಕೊಂಡು ಕುಡೀರಿ. ಈಗ ಬ್ಲ್ಯಾಕ್ ಗ್ರೇಪ್ಸಲ್ಲಿ ಜ್ಯೂಸ್ ಮಾಡೋಣ. ಈ ಬೇಸಿಗೆಯಲ್ಲಿ ಸಿಗುವಂಥ ಫ್ರೂಟ್ಸ್ನೇ ನಾನು ಬಳಸಿದ್ದೀನಿ, ಬೇರೆ ಯಾವುದನ್ನು ಬಳಸಿಲ್ಲ. ಯಾವಾಗಲೂ ನಮ್ಮ ಸೀಸನಲ್ ಫ್ರೂಟ್ಸ್ ಏನು ಸಿಗುತ್ತೋ ಅದನ್ನೆಲ್ಲ ತೊಗೊಂಡು ಚೆನ್ನಾಗಿ ತಿನ್ನಬೇಕು, ಆವಾಗ ನಮ್ಮ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಗ್ರೇಪ್ಸ್ನ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಒಂದು 3ರಿಂದ 4 ಸರಿ ಚೆನ್ನಾಗಿ ಅದನ್ನು ತೊಳೆದಿಟ್ಕೊಳ್ಳಿ. ಈಗ ಅದನ್ನು ಬ್ಲೆಂಡರಲ್ಲಿ ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ kgಯಷ್ಟು ನಾನು ಬ್ಲ್ಯಾಕ್ ಗ್ರೇಪ್ಸ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡಾದಮೇಲೆ ಒಂದು 1/4 ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತಿದ್ದೀನಿ, ಮತ್ತು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ಒಂದು ಹೋಳು ನಿಂಬೆಹಣ್ಣಿನ ರಸನ ಹಿಂಡ್ಕೊಳ್ತಿದ್ದೀನಿ. ಇದಕ್ಕೆ ಒಂದು 2 ಕಡ್ಡಿಯಷ್ಟು ಪುದೀನ ಎಲೆ ಹಾಕೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ ಜ್ಯೂಸು. ಮತ್ತು 1 ಸ್ಪೂನಷ್ಟು ಹನಿ.
ಈ ಹನಿ ಹಾಕೋದ್ರಿಂದ ನಿಮಗೆ ಸ್ವೀಟ್ನೆಸ್ ಕೊಡುತ್ತೆ. ಆಲ್ರೆಡಿ ಗ್ರೇಪ್ಸಲ್ಲೇ ತುಂಬ ಸ್ವೀಟ್ ಇರುತ್ತೆ, ಸೊ ಇನ್ನೂ ಟೇಸ್ಟ್ ಆ್ಯಡ್ ಆಗುತ್ತೆ. ಇದಿಷ್ಟು ಹಾಕೊಂಡ್ಮೇಲೆ ಬ್ಲೆಂಡರಲ್ಲಿ ಒಂದ್ಸರಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಬಿಡಿ. ಅದಾದಮೇಲೆ ಫಿಲ್ಟ್ರು ಮಾಡ್ಕೊಳ್ಳಿ. ಫಿಲ್ಟ್ರು ಮಾಡಿಕೊಂಡ್ರೆ ಎಕ್ಸ್ಟ್ರಾ ಇದರಲ್ಲಿ ಏನೂ ಸೀಡ್ಸ್ ಇರಲ್ಲ, ಆದರೂ ಕೂಡ ಏನಾದರೂ ಎಕ್ಸ್ಟ್ರಾ ಗ್ರೈಂಡ್ ಆಗದೆ ಇರುವಂಥದ್ದು ಏನಾದರೂ ಇದ್ದರೆ ಅದು ನಿಮಗೆ ಈ ಫಿಲ್ಟ್ರಿಂದ ಹೊರಗೆ ಬಂದುಬಿಡುತ್ತೆ. ಈಗ ಹೆಲ್ತಿ ಆಗಿರುವಂಥ ಗ್ರೇಪ್ ಜ್ಯೂಸ್ ರೆಡಿ ಆಗಿದೆ. ಗ್ರೇಪ್ ಜ್ಯೂಸ್ ಎಷ್ಟು ಒಳ್ಳೇದಂದರೆ ಚರ್ಮಕ್ಕೆ ಇದು ಒಳ್ಳೆ ಕಾಂತಿನ ಕೊಡುತ್ತೆ, ಮತ್ತು ವಯಸ್ಸಾಗದೇ ಇದ್ದಂಗೆ ನಮ್ಗೆ ತಡೆಯುತ್ತೆ. ಕೂದಲಿಗೆ ಒಳ್ಳೆ ಪೋಷಣೆ ಕೊಡೋದ್ರ ಜೊತೆಗೆ ಇದು ಉದ್ರದನ್ನು ಕೂಡ ಕಡಿಮೆ ಮಾಡುತ್ತೆ. ಯಾಕಂದರೆ ಇದರಲ್ಲಿ ವಿಟಮಿನ್ ಇ ಅಂಶ ಸಮೃದ್ಧವಾಗಿದೆ. ಮತ್ತು ಇದು ಹೃದಯದ ಆರೋಗ್ಯನ ಕೂಡ ಜಾಸ್ತಿ ಮಾಡುತ್ತೆ. ಇದು ತೂಕ ಇಳಿಸ್ಕೊಳ್ಳೋದಕ್ಕೂ ಕೂಡ ತುಂಬಾ ಯೂಸ್ಫುಲ್ಲು, ಮತ್ತು ಜ್ಞಾಪಕಶಕ್ತಿನ ಜಾಸ್ತಿ ಮಾಡುತ್ತೆ. ಮತ್ತು ಯಾರು ಶುಗರ್ ಪೇಷೆಂಟ್ಗಳಿರ್ತಾರೋ ಅವ್ರಿಗೆ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಮಿಸ್ ಮಾಡದೆ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ, ಕುಡಿತಾನೆ ಇರಬೇಕು ಅನಿಸುತ್ತೆ. ಈಗ ಗ್ರೀನ್ grapes juice ಮಾಡೋಣ. ಇದನ್ನು ಕೂಡ ಅಷ್ಟೇ ಉಪ್ಪು ಹಾಕಿ 3ರಿಂದ 4 ಸರಿ ಚೆನ್ನಾಗಿ ಅದನ್ನು ಇಸ್ಕಿ ತೊಳೆದಿಟ್ಕೋಬೇಕು. ಈ ಗ್ರೀನ್ ಗ್ರೇಪ್ಸಲ್ಲಿ vitamin A, C, fibre, protein, iron, calcium, potassium, magnesium ಈ ಎಲ್ಲ ಅಂಶಗಳು ತುಂಬಾ ಸಮೃದ್ಧವಾಗಿದೆ. ಈ ಬೇಸಿಗೆ ಕಾಲದಲ್ಲಿ ತುಂಬ ಸುಲಭವಾಗಿ ಎಲ್ಲ ಕಡೆ ಈ ಗ್ರೀನ್ ಗ್ರೇಪ್ಸ್ ಸಿಗುತ್ತೆ. ಇದನ್ನು ತೊಗೊಂಬಂದು ಜ್ಯೂಸ್ ಮಾಡ್ಕೊಳ್ಳಿ, ತುಂಬ ಹೆಲ್ತಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ತೊಳೆದಿರುವಂಥ ಎಲ್ಲ ಗ್ರೇಪ್ಸ್ನ ನಾನು ಒಂದು ಅರ್ಧ kg ಅಷ್ಟಿದೆ, ಇದನ್ನು ಬ್ಲೆಂಡರ್ಗೆ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟು, 1 ಸ್ಪೂನಷ್ಟು ಹನಿನ ಹಾಕ್ತಿದ್ದೀನಿ. ಫ್ರೆಶ್ನೆಸ್ಗೋಸ್ಕರ ಸ್ವಲ್ಪ ಪುದೀನ ಹಾಕ್ತಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣಿನ ಹೋಳಿನ ರಸನ ಹಿಂಡ್ತಿದ್ದೀನಿ. ಇದಿಷ್ಟು ಸಾಕು ಸ್ವೀಟ್ಗೂ, ಯಾಕಂದರೆ ಆಲ್ರೆಡಿ ಗ್ರೇಪ್ಸಲ್ಲಿ ಸಿಹಿ ಅಂಶ ಇರುತ್ತೆ, ನಾವು ಹನಿ ಹಾಕಿರೋದ್ರಿಂದ ಪರ್ಫೆಕ್ಟಾಗಿ ಶುಗರು ಇರುತ್ತೆ. ಈಗ ಸ್ವಲ್ಪ ನೀರು, ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಈ ಗ್ರೇಪ್ಸಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ತುಂಬ ನೀರು ಹಾಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ನೀರು ನೀರಾಗ್ಬಿಡುತ್ತೆ. ನೀರು ಕಡಿಮೆ ಕ್ವಾಂಟಿಟಿನೇ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಿಕೊಂಡು ನೀವು ಶೋಧಿಸ್ಕೊಂಡ್ರೆ ನಿಮಗೆ ಜ್ಯೂಸು ರೆಡಿ ಆಗಿರುತ್ತೆ. ಈ ಗ್ರೀನ್ grapes juice ಕುಡಿಯೋದ್ರಿಂದ ಆಗುವಂಥ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ನಿಮ್ಗೆ ಗೊತ್ತಾದರೆ ಇವತ್ತೇ ತೊಗೊಂಬಂದು ದಿನಾ ಮಾಡ್ಕೊಂಡು ಕುಡಿತೀರೋ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಗ್ರೀನ್ ಗ್ರೇಪ್ಸಲ್ಲಿ ಕ್ಯಾಲೋರಿ ಕಡಿಮೆ ಇರೋದ್ರಿಂದ ನೀವು ಬೇಗ ತೂಕ ಇಳಿಸ್ಕೋಬೇಕು ಅಂದರೆ ಇದನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನೀವು ತೂಕ ಕೂಡ ಕಡಿಮೆ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಇದು ಕೊಲೆಸ್ಟ್ರಾಲ್ನ ಕೂಡ ಕಡಿಮೆ ಮಾಡುತ್ತೆ. ಇದು ಕಣ್ಣಿನ ದೃಷ್ಟಿನ ಜಾಸ್ತಿ ಮಾಡುತ್ತೆ, ಮೂಳೆಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ಇದು BP ಮತ್ತು ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಈಗ ಜ್ಯೂಸ್ ರೆಡಿಯಾಗಿದೆ. ಗ್ಲಾಸ್ಗೆ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿ ಜ್ಯೂಸ್ನ ಹಾಕ್ತಿದ್ದೀನಿ. ಈ ಬೇಸಿಗೆ ಕಾಲ ಮುಗಿಯುವಷ್ಟರಲ್ಲಿ ಮಿಸ್ ಮಾಡದೆ ಈ ಗ್ರೇಪ್ಸ್ನ ತೊಗೊಬಂದು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಈಗ ಮತ್ತೊಂದು ಜ್ಯೂಸು, ಕಲ್ಲಂಗಡಿ ಹಣ್ಣು. ಪ್ರತಿಯೊಬ್ಬರು ಮನೇಲಿ ಈ ಬೇಸಿಗೆಲಿ ಇದ್ದೇ ಇರುವಂಥ ಹಣ್ಣು ಅಂದರೆ ಈ ಕಲ್ಲಂಗಡಿ ಹಣ್ಣು. ಇದನ್ನು ನಾವು ಬಳಸ್ಕೊಂಡು ಹೇಗೆ ಹೆಲ್ತಿಯಾಗಿ ಜ್ಯೂಸ್ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಈ ರೀತಿ ಡಾರ್ಕ್ ಗ್ರೀನ್ ಇರೋವಂಥ ಕಲ್ಲಂಗಡಿ ಹಣ್ಣು ಬೇಕಾದ್ರೂ ತೊಗೋಬೋದು, ಇಲ್ಲಾಂದರೆ ಸ್ವಲ್ಪ ಲೈಟ್ ಗ್ರೀನ್ ಇರೋವಂಥ ದಪ್ಪ ಕಲ್ಲಂಗಡಿ ಹಣ್ಣು ಬೇಕಾದ್ರೂ ತೊಗೋಬೋದು. ಯಾವ್ದು ನಿಮ್ಗೆ ಸುಲಭವಾಗಿ ಸಿಗುತ್ತೋ ಅದನ್ನು ತೊಗೊಂಬಂದು ಜ್ಯೂಸ್ ಮಾಡ್ಕೋಬೋದು. ಈಗ ನಾನು ಎಲ್ಲ ಕಲ್ಲಂಗಡಿ ಹಣ್ಣನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬ್ಲೆಂಡರ್ಗೆ ಹಾಕ್ತಿದ್ದೀನಿ. ನಾನು ಬೀಜ ಸಮೇತನೇ ಹಾಕ್ತಿದ್ದೀನಿ, ಬೀಜನ ಸೆಪ್ರೇಟ್ ಮಾಡಿ ಹಾಕಿಲ್ಲ. ಯಾಕಂದರೆ ಬೀಜದಲ್ಲೇ ತುಂಬ ಪೋಷಕಾಂಶಗಳಿದೆ ಅಂತ ಇವಾಗ ಗೊತ್ತಾಗಿರೋದ್ರಿಂದ ಬೀಜನೂ ಕೂಡ ನಾವು ತೊಗೊಂಬಂದು ತಿಂತಿದ್ದೀವಿ. ಸಾಮಾನ್ಯವಾಗಿ ಬಿಸಿಲಲ್ಲಿ ಎಲ್ಲರೂ ಹೊರಗಡೆ ಹೋದರೆ ಕಲ್ಲಂಗಡಿ ಹಣ್ಣು ಜ್ಯೂಸ್ನೇ ಆರ್ಡ್ರ್ ಮಾಡ್ತಿರ್ತಾರೆ. ಅದರಲ್ಲಿ ಎಷ್ಟು ಸಕ್ಕರೆ ಹಾಕಿರ್ತಾರೆ ಅಂದರೆ ಕಲ್ಲಂಗಡಿ ಹಣ್ಣಲ್ಲಿ ಇರುವಂಥ ಯಾವ ಬೆನಿಫಿಟ್ಸ್ ಕೂಡ ನಮ್ಗೆ ಸಿಗಲ್ಲ, ಬರೀ ಕ್ಯಾಲೋರಿ ಜಾಸ್ತಿ ಆಗುತ್ತೆ ಅಷ್ಟೇ. ಈಗ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ನ ಹಾಕೊಳ್ತಿದ್ದೀನಿ, ಇದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಒಂದೆರಡು ಕಡ್ಡಿಯಷ್ಟು ಪುದೀನ ಎಲೆಗಳನ್ನ ಹಾಕ್ಕೊಳ್ತಿದ್ದೀನಿ. ಇದು ತುಂಬ ಫ್ರೆಶ್ ಆಗಿ ನಿಮಗೆ ಜ್ಯೂಸು ಫ್ರೆಶ್ ಅನಿಸುತ್ತೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ನಿಮಗೆ ಪೆಪ್ಪರ್ ಪೌಡ್ರು, ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಿದ್ದೀನಿ. ಈ ಜ್ಯೂಸನ್ನ ನೀವು ಕುಡಿಯೋದ್ರಿಂದ ನಿಮಗೆ ತಂಪಾಗಿರೋದಷ್ಟೇ ಅಲ್ಲ, ವೆಯ್ಟ್ ಲಾಸ್ ಕೂಡ ಆಗುತ್ತೆ ಈ ರೀತಿ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದ್ರಿಂದ. ಯಾಕಂದರೆ ಇದರಲ್ಲಿ ಯಾವುದೇ ರೀತಿ ಶುಗರ್ ಅಂಶ ಯಾವುದೂ ಇರಲ್ಲ. ಇದನ್ನು ನೀವು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ, ಆಗ ಜ್ಯೂಸ್ ರೆಡಿ ಆಗಿರುತ್ತೆ. ಈ ಕಲ್ಲಂಗಡಿ ಹಣ್ಣು ಇದೆಯಲ್ಲ, ಅದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಂದರೆ ಇದರಲ್ಲಿ ವಿಟಮಿನ್ ಸಿ, ಪೊಟ್ಯಾಷಿಯಂ, ಮೆಗ್ನೀಷಿಯಂ ತುಂಬಾ ಸಮೃದ್ಧವಾಗಿದೆ. ಮತ್ತು ಇದು ಕ್ಯಾನ್ಸರ್ ಅಂತ ರೋಗಗಳು ಬರದೇ ಇರೋ ಹಾಗೆ ತಡೆಯುತ್ತೆ. ಇದು ಶುಗರ್ ಲೆವೆಲ್ನ ಕೂಡ ಕಡಿಮೆ ಮಾಡುತ್ತೆ. ಇದು ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ಕಣ್ಣಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಯಾರು ಕೀಲು ನೋವು ಸಮಸ್ಯೆಯಿಂದ ಬಳಲ್ತಿರ್ತಾರೋ ಅವ್ರಿಗೆ ನೋವನ್ನ ಕಡಿಮೆ ಮಾಡುತ್ತೆ ಮತ್ತು ಇದು ಡೈಜೆಷನ್ನ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ ಮತ್ತು ದೇಹನ ತಂಪಾಗಿಡುತ್ತೆ. ಇಷ್ಟೆಲ್ಲ ಅನುಕೂಲ ಇರುವಂಥ ಈ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಬ್ಲೆಂಡ್ ಆದಮೇಲೆ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೋಬೇಕು. ಯಾಕಂದರೆ ಅದರಲ್ಲಿರುವಂಥ ಬೀಜಗಳದೆಲ್ಲ ಎಕ್ಸ್ಟ್ರಾಸ್ ಎಲ್ಲ ಬಂದ್ಬಿಡುತ್ತೆ. ಈಗ ಜ್ಯೂಸು ರೆಡಿ ಆಗಿದೆ. ಇದನ್ನು ಕೂಡ ಅಷ್ಟೇ ನೀವು ಲೋಟಕ್ಕೆ ಹಾಕ್ಕೊಂಡು ಕುಡಿತಾ ಇರ್ಬೋದು. ಈ ಐಸ್ ಕ್ಯೂಬ್ಸು ಆಪ್ಷನಲ್, ನಿಮಗೆ ತುಂಬ ಕೋಲ್ಡ್ ಆಗಿಬಿಡುತ್ತೆ ಅನ್ನೋದಾದರೆ ಬೇಕಾಗಿಲ್ಲ, ಇಲ್ಲ ತಂಪಾಗಬೇಕು ಅನ್ನೋದಾದರೆ ಐಸ್ ಕ್ಯೂಬ್ಸ್ ಹಾಕೋಬೋದು. ನೋಡಿ, ಈ ವಿಧಾನದಲ್ಲಿ ನೀವು ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಈ ಬೇಸಿಗೆನಲ್ಲಿ ಆರೋಗ್ಯನೂ ಚೆನ್ನಾಗಿಟ್ಕೋಬೋದು. ಇದರಿಂದ ನಿಮ್ಮ ಆಯಾಸ, ಬಾಯಾರಿಕೆ ಇದೆಲ್ಲ ಕೂಡ ಕಡಿಮೆ ಆಗುತ್ತೆ. ಇದರಲ್ಲಿ ಸಕ್ಕರೆನೇ ಬಳಸದೇ ಇರೋದ್ರಿಂದ ಯಾವುದೇ ಟೆನ್ಷನ್ ಇಲ್ಲದೆ ನೆಮ್ಮದಿಯಾಗಿ ಪ್ರತಿನಿತ್ಯ ಒಂದೊಂದು ಜ್ಯೂಸ್ ಮಾಡಿಕೊಂಡು ಕುಡಿತಾ ಬೇಸಿಗೆನ ಎಂಜಾಯ್ ಮಾಡ್ಬೋದು. ನೀವು ಒಂದ್ಸರಿ ಈ ಥರ ಜ್ಯೂಸ್ನ ಟೇಸ್ಟ್ ಮಾಡಿದ್ರೆ ಮುಂದೆ ನೀವು ಶುಗರ್ ಹಾಕಿರುವಂಥ ಜ್ಯೂಸ್ನ ಕುಡಿಯೋಕ್ಕೆ ಹೋಗೋದಿಲ್ಲ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.